ಓಂ ಸಾಯಿರಾಮ್. ನನ್ನ ಮುದ್ದಿನ ಮಗುವೇ, ನನ್ನ ಮಗುವಾಗಿ, ಒಳ್ಳೆಯ ಗುರುವಾಗಿ, ಒಳ್ಳೆಯ ಮನುಷ್ಯನಾಗಿ, ಮನುಷ್ಯಳಾಗಿ, ನಿನ್ನ ಕುಟುಂಬಕ್ಕೆ ಬಲವಾಗಿರುವ ನಿನಗೆ ನನ್ನ ಧನ್ಯವಾದಗಳು. ನನ್ನ ಮಗುವಿನ ಸುಂದರವಾದ ಹೃದಯ ನನ್ನ ಹೃದಯದ ಸೌಂದರ್ಯವಾಗಿದೆ. ನಿನ್ನ ಕರುಣೆಯುಳ್ಳ ಮನಸ್ಸನ್ನು ಕಂಡು ನನಗೆ ಸಂತೋಷವಾಗಿದೆ. ನಿನ್ನ ಹೆಸರಿನ ಹಾಗೆಯೇ ನೀನು ಎಲ್ಲರಿಗೂ ಸಂತೋಷವನ್ನೇ ತರಲು ಜನ್ಮಿಸಿರುವ ನನ್ನ ಅನನ್ಯವಾದ ಮಗು. ನಿನ್ನ ನಿಜವಾದ ಗುಣವನ್ನು ನೀನು ಅರಿಯಬೇಕಷ್ಟೇ. ಎಲ್ಲ ಸಮಯದಲ್ಲೂ ಎಲ್ಲ ಪರಿಸ್ಥಿತಿಗಳಲ್ಲೂ ನೀನು ಈ ಸಾಯಿಯ ಮಗುವೆಂದು ನಿನಗೆ ನೆನಪಿರಲಿ. ನಿನ್ನಲ್ಲಿರುವ ನನ್ನ ರೂಪ ನಿನ್ನ ಹೃದಯದಲ್ಲಿ ಬೆಳಕಾಗಿರಲಿ. ಹಿರಿಯರ ಮಾತಿಗೆ ಗೌರವವನ್ನು ನೀಡು. ಯಾರೇನೇ ಹೇಳಿದರೂ ನಿನ್ನ ಕೆಲಸದ ಮೇಲೆ ನಿನ್ನ ಗಮನವಿರಲಿ. ನನ್ನ ಮಗುವೇ, ನನಗೊಂದು ಕೆಲಸವನ್ನು ಮಾಡು. ಇಂದೇ, ಈ ಕ್ಷಣವೇ ಮಧ್ಯದಲ್ಲಿ ನಿಂತಿರುವ ನಿನ್ನ ಕಾರ್ಯಗಳನ್ನು, ನಿನ್ನ ಕೈಯಿಗೆ ಸೇರದ ಹಣದ ಹೊಣೆಯನ್ನು, ನಿನಗೆ ಬಂದು ಸೇರಬೇಕಾದ ಯಶಸ್ಸಿನ ಹೊಣೆಯನ್ನು, ನಿನಗೆ ದುಃಖವನ್ನುಂಟು ಮಾಡಿದವರನ್ನು, ನಿನ್ನ ಎಲ್ಲ ನೋವುಗಳನ್ನು ನನಗೆ ಒಪ್ಪಿಸು. ನಾನು ನಿನ್ನ ಕೈಯನ್ನು ಹಿಡಿದುಕೊಂಡಿರುವೆನೆಂದು ದೃಢವಾಗಿ ನಂಬು. ತನ್ನಲ್ಲಿ ನನ್ನನ್ನು ಕಾಣಲು ಪ್ರಯತ್ನಿಸು. ನಾನು ನಿನ್ನ ಜೊತೆಯೇ ಇದ್ದೇನೆ, ನಿನ್ನಲ್ಲಿಯೇ ಇದ್ದೇನೆ. ಎಲ್ಲ ಒಳ್ಳೆಯ ಕಾರ್ಯಗಳ ಫಲ ನಿನಗೆ ಸಿಗುತ್ತದೆ. ನಿನಗೆ ಎಲ್ಲ ಶುಭವೇ. ಜೈ ಸಾಯಿರಾಮ್.